ಏನೋ ಒಂದು ಲಾಸ್ಟ್ ಕ್ವಶನ್, ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಿದ್ದು ನಿಮ್ಮ ಮತ್ತೆ ಡ್ರೋನ್ ಪ್ರತಾಪ್ ವಿಷಯಗಳೇ. ಎಲ್ಲೋ ಒಂದ್ ಕಡೆ ಆ ಡ್ರೋನ್ ಪ್ರತಾಪ್ ಮೇಲೆ ನೀವು ಇದ್ದಂತ ಪ್ರೀತಿ, ಮಗನ ಪ್ರೀತಿ ಅಂತ ಏನು ಹೇಳ್ತೀರಿ, ತಪ್ಪು ಕಣೋ ನೀನ್ ಮಾಡ್ತಿರೋ ತಪ್ಪು ಅಂತ ಕೂಡ ಹೇಳ್ತಿದ್ರಿ. ಒಂದು ಲಾಸ್ಟ್ ಮೂಮೆಂಟ್ ಅಲ್ಲಿ ಹೇಳ್ತೀರಿ, ಒಂದು ಲೈಕ್ ಆ ಒಂದು ಫ್ರೇಮ್, ವಾಲ್ ಫ್ರೇಮ್ ಬರುತ್ತೆ, ನಾನು ನಿನ್ನ ಮಗನ್ ತರನೇ ಕಣೋ ನೋಡಿದ್ದು, ನನ್ನ ಮಗನಿಗೆ ಹೇಗೆ ಹೇಳ್ತೀನೋ ಹಾಗೆ ಅಂತೆಲ್ಲ ಹೇಳ್ತೀರಿ. ಈಗ ನಿಮ್ಮ ಮಗನೇ ರನ್ನರ್ ಅಪ್ ಆಗಿರೋದು ಅಂತ ಇಟ್ಕೊಳ್ಳೋಣ, ಪ್ರತಾಪ್.
ಹ್ಮ್
ಫೈನಲಿ ಪ್ರತಾಪ್ ಏನಾರ ಹೇಳೋದಾದ್ರೆ ಒಂದು ಬುದ್ಧಿವಾದ ಅಂತಲೂ ಕೂಡ ಅನ್ಕೊಳ್ಬೋದು ಅವರು, ಏನಾರು ಹೇಳೋದಿದ್ರೆ.
ಇಲ್ಲ, ಆ್ಯಕ್ಚುಲಿ ಪ್ರತಾಪ್ ನಾನು ಹೇಳ್ದಂಗೆ ಪ್ರತಿ ಸಲ ನೀವು ಹಿಂದಿನ ಇಂಟರ್ವ್ಯೂನಲ್ಲಿ ಕೂಡ ಹೇಳಿದೆ, ಪ್ರತಾಪ್ ಫ್ಯಾನ್ಸ್ಗೆ ನನ್ನ ಮೇಲೆ ಏನು ಕೋಪ ಇದೆ ಅಂತ ಗೊತ್ತಿಲ್ಲ, ಬಟ್ ಮಜಾ ಇದೆ. ಅವ್ರು ಹೇಳೋ ಮಾತುಗಳೆಲ್ಲ ಕೇಳ್ತಾ ಇದ್ರೆ ಸಖತ್ ಒಂಥರ ನನಗೆ ಅರ್ಜುನ್ ರಶ್ ಅಂತಾರಲ್ಲ, ಆ ಥರ ಮಜಾ ಕೊಡ್ತಿರತ್ತೆ. ಬೈತಿರ್ತಾರೆ ಪ್ರತಾಪ್ಗೆ, ಹಂಗೆ ಮಾಡಿದ್ರಿ, ಹಿಂಗೆ ಮಾಡಿದ್ರಿ, ಇದು ಮಾಡಿದ್ರಿ, ಹಿಂಗೆ ಮಾತಾಡಿದ್ರಿ ಅಂದ್ಬಿಟ್ಟು ಬೈತಾ ಇರಬೇಕು ಸರ್. ಜನರು ಎಷ್ಟು ಬೈತಾರೋ ಅಷ್ಟು ನಾವು ಟಾಕ್ನಲ್ಲಿ ಇರ್ತೀವಿ, ಬೈತಾ ಇರಲಿ ಅಂತಾನೆ ಬಯಸ್ತೀನಿ. ಬಟ್ ಪ್ರತಾಪ್ ವಿಷಯ ಹೇಳಬೇಕು ಅಂದರೆ, ಪ್ರತಾಪ್ ಮೇಲೆ ನಾನು ಏನು ಕಿರ್ಚಾಡ್ತಿದ್ನೋ, ಕೂಗಾಡ್ತಿದ್ನೋ, ಯಾವುದೋ ಅವನ್ನ ಡಿಗ್ರೇಡ್ ಮಾಡೋದಕ್ಕಲ್ಲ ಅಥವಾ ಕೆಳಗಾಕೋದಕ್ಕಲ್ಲ ಅಥವಾ ಅವನೇನೂ ಅಲ್ಲ ಅಂತ ತೋರ್ಸೋದಕ್ಕಲ್ಲ. Is a nice boy. ಗೇಮ್ನಲ್ಲಿ ಏನೇನು ತಪ್ಪಾಗಿರೋದು ಅಥವಾ ಗೇಮ್ ಆಡಿದನ ಇಲ್ವಾ ಅನ್ನೋ ಒಂದು ಚರ್ಚೆಗಳಲ್ಲಿ ನಾನು ಅವನಿಗೆ ಹೇಳ್ತಿದ್ದೆ, ಹಾರ್ಶಾಗಿ ಹೇಳ್ತಿದ್ದೆ. ಅವನೆಲ್ಲೋ ಹರ್ಟ್ ಆಗಿರ್ಬೋದು, ಅವನಿಗೆಲ್ಲೋ ಬೇಜಾರಾಗಿರ್ಬೋದು, ತೊಂದರೆ ಇಲ್ಲ. ಬಟ್ ನಾನು ತಪ್ಪು ಬಟ್ ನಾನು ತಪ್ಪು ಮಾಡಿಲ್ಲ, ತಪ್ಪಾಗಿ ಮಾತಾಡಿದ್ದೀನಿ ಅಂತಲೂ ನನಗೆ ಇವತ್ತಿಗೂ ಅನಿಸಿಲ್ಲ. ನನಗೆ ಏನು ಅನಿಸಿದೆಯೋ ಅದನ್ನು ನಾನು ಮಾತಾಡಿದ್ದೀನಿ. ಇನ್ಫ್ಯಾಕ್ಟ್ ಪ್ರತಾಪ್ ನಮ್ಮ ಒಂದು ಇಂಡಸ್ಟ್ರಿ ಕಡೆ ಯೋಚನೆ ಮಾಡಬೇಕು. Because ಒಬ್ಬ ಅದ್ಭುತ ಡಾನ್ಸರ್ ಅವನು, ಒಂದು ಅದ್ಭುತ ನಟ ಇದ್ದಾನೆ ಅವನಲ್ಲಿ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ. ಇವಾಗ ಒಂದು ಇಂಟರ್ವ್ಯೂನಲ್ಲಿ ಹೇಳಿದೆ ನಾನು, ಇನ್ಫ್ಯಾಕ್ಟ್ ಪ್ರತಾಪ್ ಆ್ಯಕ್ಟಿಂಗಿಗೆ ಬರಬೇಕು, ಆ್ಯಕ್ಟಿಂಗಿಗೆ ಬಂದು ಒಬ್ಬ ಹೀರೋ ಆಗಬೇಕು. ಅವನಿಗೆ ಎಷ್ಟು ಕಿರ್ಚಾಡಿದ್ದೀನಿ, ಕೂಗಾಡಿದ್ದೀನಿ, ಅದನ್ನು ನಾನು ಆ ಸಿನಿಮಾನಲ್ಲಿ ವಿಲನ್ ಆಗ್ಬಿಟ್ಟು ತೀರಿಸ್ತೀನಿ, ಫ್ರೀಯಾಗಿ ಕೆಲಸ ಮಾಡಿಬಿಟ್ಟು. ನನ್ನ ಡೇಟ್ಸ್ ಪ್ರತಾಪ್ ಸಿನಿಮಾಗೆ ಹೀರೋ ಆದರೆ ಕಂಪ್ಲೀಟ್ಲಿ ಫ್ರೀ, ಅದು ನಿಮ್ಮ ಚಾನೆಲ್ ಚಾನಲ್ ಮುಖಾಂತರನೇ ಹೇಳ್ತಾ ಇದ್ದೀನಿ. ಸೊ ಅವ್ರು ಬರಲಿ ನಮ್ಮ ಇಂಡಸ್ಟ್ರಿಗೆ, ಒಬ್ಬ ದೊಡ್ಡ ನಟ ಆಗಲಿ ಅಂದ್ಬಿಟ್ಟು ನನ್ನ ಆಸೆ.
ಓಕೆ, ಇದೊಂದು ನನಗೆ ಕ್ಯೂರಿಯಸ್ ಈಗ ವಿಷಯ ಮಾತಾಡ್ತಿದ್ದಕ್ಕೆ. ಅಣ್ಣ ನೀವು ಕೇಳಿಸ್ಕೋಬೇಕಣ್ಣ, ಅಣ್ಣ ನೀವು ಕೇಳಿಸ್ಕೋಬೇಕು ಅಂತ ಒಂದು ಬ್ಯಾಗ್ ಹೊಡಿತಿರ್ತಾರೆ. What was that moment, how you react ಅದಕ್ಕೆ?
ಬ್ಯಾಗ್ ಅಷ್ಟೇ ಹೊಡೆಯೋದಕ್ಕಾಗಿದ್ದು, ಸೊ ವಿನಯ್ಗೆ ಎಲ್ಲೂ ತಾಕ್ಲೂ ಇಲ್ಲ ಅದು.
ವಿನಯ್ಗಲ್ಲ.
ಸೊ ಬ್ಯಾಗ್ಗೆ ಹೊಡಿಲಿ, ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೊಡಿಲಿ, ಆ್ಯಂಡ್ ಟ್ರೋಲ್ಗಳ ಮುಖಾಂತರ ಹೊಡಿಲಿ, ಮಾತುಗಳ ಮುಖಾಂತರ ಹೊಡಿಲಿ, ಇಂಟರ್ವ್ಯೂಗಳ ಮುಖಾಂತರ ಹೊಡಿಲಿ, ವಿನಯ್ ಎಲ್ಲೂ ತಾಕೋದಿಲ್ಲ ಅದು.
ಓಕೆ,
because ಸುದೀಪ್ ಸರ್ ಅಂತ ಏನಿದಾರಲ್ಲ, ಅವರು ಎಲ್ಲಿದ್ದಾರೆ? ಅವರು ಕೊಟ್ಟಿರುವಂಥ ಒಂದು ಹೆಸರು ಆನೆ ಅಂತ. ಆನೆಗೆಲ್ಲೂ ತಾಕಲ್ಲ ಸರ್ ಅದು.